Davanagere ಜಿಲ್ಲೆ ಚನ್ನಗಿರಿ ಕ್ಷೇತ್ರದ ಅರ್ಹ ನಾಲ್ಕು ಮಂದಿ ವಿಶೇಷ ಚೇತನರಿಗೆ ಯಂತ್ರಚಾಲಿತ ವಾಹನಗಳನ್ನು ವಿತರಣೆ ಮಾಡಲಾಯಿತು. ತಾಲೂಕು ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅನಿರ್ಬಂಧಿತ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಶೇಕಡಾ ಐದರ ಅನುದಾನದಲ್ಲಿ ಇಂದು ಅರ್ಹ ನಾಲ್ವರು ವಿಶೇಷ ಚೇತನರಿಗೆ ಯಂತ್ರ ಚಾಲಿತ ವಾಹನಗಳನ್ನು ಶಾಸಕ ಬಸವರಾಜ್ ವಿ ಶಿವಗಂಗಾ ವಿತರಿಸಿದರು. ಈ ವೇಳೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಬಿಕೆ ಉತ್ತಮ್ ಹಾಗೂ ಎಂಆರ್ಡಬ್ಲ್ಯೂಕೆ ಸುಬ್ರಹ್ಮಣ್ಯ ಮತ್ತು ಪಕ್ಷದ ಮುಖಂಡರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇನ್ನು ಇದೇ ವೇಳೆ ಸೈಯದ್ ಜಿಲಾನಿ ರವರ ಮನೆಗೆ ಶಾಸಕ ಬಸವರಾಜ್ ವಿ ಶಿವಗಂಗಾ ಅವರು ಭೇಟಿ ನೀಡಿ ಆರೋಗ್ಯ ವಿಚಾರಿಸಿದರು. ವರದಿ Nallur Mohammed Asif, A B News Kannada, Channagiri.
ಯೋ ಸರ್, ಈ ಕಡೆ ಒಂಚೂರು ನೋಡಿ.
ಇಪ್ಪತ್ನಾಲ್ಕನೇ ಸಾಲಿನ ಅನಿರ್ಬಂಧಿತ ಯೋಜನೆಯಡಿ ಅಂಗವಿಕಲರಿಗೆ ಈ ದಿನ ಕರ್ನಾಟಕ ಸರ್ಕಾರದ ವತಿಯಿಂದ ನಾಲ್ಕು ತ್ರಿಚಕ್ರ ವಾಹನವನ್ನು ಇವತ್ತು ವಿಧಾನಸಭಾ ಕ್ಷೇತ್ರವಾರು ಕೊಡ್ತಾ ಇದ್ದಾರೆ. ಈ ಒಂದು ವಾಹನ ಸುಮಾರು ಒಂದು ವೆಹಿಕಲ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಾಳ್ತದೆ. ಈ ಒಂದು ಅಂಗವಿಕಲರ ಒಂದು ವಾಹನದಿಂದ ತಾವು ಸಹ ಸ್ವಾವಲಂಬಿಯಾಗಿ ಬದುಕಬಹುದು ಅನ್ನೋದನ್ನು ಸರ್ಕಾರ ಅವರಿಗೊಂದು ಪುನಶ್ಚೇತನವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಒಂದು ವೆಹಿಕಲ್ ತಗೊಂಡಂಥ ಪ್ರತಿಯೊಬ್ಬ ಫಲಾನುಭವಿಗೂ ಶುಭ ಕೋರ್ತಾ ತಮ್ಮ ತಮ್ಮ ಕಾಲ ಮೇಲೆ ತಾವೇ ನಿಲ್ಲಬೇಕು ಅನ್ನೋ ಆಸೆ ಇತ್ತು. ಅದನ್ನು ನಮ್ಮ.